Thank you.
ಎಲ್ಲಿರೋದು ನೀವಿಬ್ಬರು? ತುಮಕೂರು. ಬನ್ನಿ, ಏನು ಮಾಡ್ಕೊಂಡಿದ್ದೀರಾ?
ನಾನು ಸ್ಟಡೀಸ್ ಮಾಡ್ತಾ ಇದ್ದೀನಿ.
ನಾನು ಸಿನಿಮಾ ಇಂಡಸ್ಟ್ರಿಲಿ ಏನಾದರೂ ಒಂದು ಮಾಡಬೇಕಂತ.
ಆಯಿತು, ಈಗ ಇಬ್ಬರು ಪ್ರೀತಿ ಮಾಡಿದ್ದೀರಾ, ಮದುವೆ ಮುಂದೆ ಆಗ್ತೀರಾ? ಒಳ್ಳೇದಾಗಲಿ. ನಿಮ್ಮ ಮದುವೆ ಕರೀರಿ, ನಾವೆಲ್ಲ ಬಂದು ನಿಂತ್ಕೊಂಡು ಮದುವೆ ಮಾಡ್ತೀವಿ ನಿಮಗೆ.
Okay,
ನಾವೆಲ್ಲ ಬರ್ತೀವಿ, ಬಂದು ನಿಮ್ಗೆ ಮದುವೆ ಮಾಡ್ತೀವಿ. ಓಕೆನಾ? ಯೋಚನೆ ಮಾಡಬೇಡಿ, ಆರಾಮಾಗಿ, ಧೈರ್ಯವಾಗಿ. ಹಾಂ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
thank you sir.
ಆಮೇಲೆ ಇನ್ನೊಂದು ಮಾತು, ಅಣ್ಣ ನಮ್ಮೂರಿಗೆ ಬರ್ತಾರೆ. ಅಣ್ಣ ತುಮಕೂರು ಡಿಸ್ಟಿಕ್ ಚಿಕ್ಕನಾಯಕನಹಳ್ಳಿ ತಾಲೂಕು ಗೋಡೆಕೆರೆ ಅಂತ. ಅದು ಜಾತ್ರೆಗೆ ಪ್ರತಿ ವರ್ಷ ನಿಮ್ಮನ್ನು ಕರೆಸ್ತಾರೆ. ಎಲ್ಲೋ ಒಂದು ಕಡೆ ನಿಂತ್ಕೊಂಡು ನಾನು ಫ್ಲ್ಯಾಶ್ ಲೈಟ್ ಆನ್ ಮಾಡಿಕೊಂಡು ಅಣ್ಣಂಗೆ ಹೇಳಿದೆ. ಅವ್ರು ರೆಸ್ಪಾನ್ಸ್ ಮಾಡಿದ್ರು. ಆ ವಿಡಿಯೋ ನನ್ನ ಹತ್ರ ಈಗಲೂ ಐತೆ. ಬಟ್ ಇವತ್ತು ಈ ಒಂದು ವೇದಿಕೆಯಲ್ಲಿ ಒಂದು ಇವ್ರು ಕೊಟ್ಟಿದ್ದ ಚಾಲೆಂಜ್ಗೆ ನಾನು ಸಿನಿಮಾ ನೋಡೋಕೆ ಬಂದು ನನ್ನ ಹಳೆ ಲೈಫ್ ನೆನಪಾಗಿ ಇವ್ರ ಜೊತೆ ನಿಂತ್ಕೊಂಡು ಮಾತಾಡ್ತೀನಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಇದಕ್ಕೆಲ್ಲದಕ್ಕೂ ಕಾರಣ ಆದ Love reddy ಟೀಮಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಲವ್ ಮಾಡಿ ಚೆನ್ನಾಗಿ ಅಷ್ಟೇ, ಜಾಲಿ ಜಾಲಿ.
ಸರ್, ಇನ್ನೊಂದು ಕಪಲ್ ಇದ್ದಾರೆ, ನೀವು ಮಾತಾಡಿಸ್ಬೇಕು ಅವ್ರನ್ನ.
ಬನ್ನಿ ಬನ್ನಿ, ಕಮ್ ಕಮ್ ಪ್ಲೀಸ್ ಕಮ್, ಬನ್ನಿ.
ಸರ್, ಇವರು ಸೋಷಿಯಲ್ ಮೀಡಿಯಾ.
ಆ್ಯಂಡ್ ಇದಕ್ಕೆಲ್ಲದಕ್ಕೂ ಕಾರಣ ಆದ Love reddy ಟೀಮಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಲವ್ ಮಾಡಿ ಚೆನ್ನಾಗಿರಿ ಅಷ್ಟೇ, ಜಾಲಿ ಜಾಲಿ.
ಸರ್, ಇನ್ನೊಂದು ಕಪಲ್ ಇದ್ದಾರೆ, ನೀವು ಮಾತಾಡಿಸ್ಬೇಕು ಅವ್ರನ್ನ.
ಬನ್ನಿ ಬನ್ನಿ, ಕಮ್ ಕಮ್ ಪ್ಲೀಸ್ ಕಮ್, ಬನ್ನಿ.
ಸರ್, ಇವರು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಪಾಪ್ಯುಲರ್ ಇದ್ದಾರೆ. ಸರ್, ನೀವು ಮಾತಾಡ್ಸಿ.
ಹೆಂಗಿತ್ತು ನಿಮ್ಮ ಅನುಭವ ಈ ಸಿನಿಮಾ?
ಸೊ ನನಗೆ ಆ್ಯಸ್ ಅ ಗರ್ಲ್ ಏನು ಕನೆಕ್ಟ್ ಆಯಿತು ಅಂದರೆ, ಒಂದು ಕಡೆ ಫ್ಯಾಮಿಲಿ, ಒಂದು ಕಡೆ ಪ್ರೀತಿಸಿರೋ ಹುಡುಗ, ಅವರಿಬ್ಬರು ಮಧ್ಯ ಯಾವ ಥರ ಇರುತ್ತೆ, ಫ್ಯಾಮಿಲಿಯಿಂದ ಪ್ರೆಷರ್ ಬಂದರೆ ಹೆಂಗಿರುತ್ತೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನನಗೆ ಅದು ಸಿಕ್ಕಾಪಟ್ಟೆ ಕನೆಕ್ಟ್ ಆಯಿತು. ಸೊ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ಲವ್ ಮಾಡಿದ್ದಾರೆ, ಯಾರೂ ಭಯ ಪಡಬಾರ್ದು. ಕರೆಕ್ಟಾಗಿ ನಿಯತ್ತಾಗಿ ಲವ್ ಮಾಡಿದ್ರೆ ಲವ್ ಏನೂ ಆಗಲ್ಲ, ಎಲ್ಲ ಚೆನ್ನಾಗಿರ್ತಾರೆ.
ಸರ್, ಆಗ್ಲೇ ಮಾತಾಡ್ಸಿದ್ರೆ ಮಾತಾಡಿಲ್ಲ, ನೀವು ಬಂದ ತಕ್ಷಣ ಭೀಮ್ ಬಲ ಬಂತು ಅವರಿಗೆ.
ಮೂವಿ ತುಂಬ ಚೆನ್ನಾಗಿದೆ. ಮೂವಿ ವರ್ಕ್, ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ. ಸೊ ಅವಾಗೆ ಬಂದು ಮಾತಾಡಿದೆ, ಮಾತಾಡೋದ್ರ ಮೇಲೆ ಹೇಳಿದೆ, ಮುಂದೆ ಮಾತಾಡೋಕೆ ಒಂದು ಸ್ವಲ್ಪ ಭಯ ಆಗ್ತಾಯಿದೆ. ಲವ್ ಮಾಡಿದ್ಮೇಲೆ ಧೈರ್ಯ ಬಂತು, ಬಟ್ ನಿಮ್ಮ ಮುಂದೆ ಭಯ ಆಗ್ತಾಯಿದೆ. ಬಟ್ ಟೀಮ್ ಎಲ್ಲ ಸಖತ್ತಾಗಿ ವರ್ಕ್ ಮಾಡಿದೆ, ಸ್ಟೋರಿ ಎಲ್ಲ ಸಖತ್ ಸಿಂಕ್ ಆಗಿದೆ, ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ, ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you.
So one more couple. Oh, Rachana, Naveen.
Hi.
ದಯಮಾಡಿ ಮಧ್ಯೆ ಓಡಾಡೋರು ಸ್ವಲ್ಪ ನೋಡ್ಕೊಳ್ಳಿ, ಕ್ಯಾಮ್ರಾ ಪ್ಯಾನ್ ಆಗಿದೆ ಪ್ಲೀಸ್.
ನಾನು ಹೇಳ್ತೀನಿ ಏನಂದರೆ, ಮೂವಿ ನೋಡೋಕೆ ಮುಂಚೆನೆ ನಾವು ಭೀಮಾ ಸಿನಿಮಾಗೆ ಇಂಟರ್ವ್ಯೂಗೆ ಬಂದಾಗ ಸರ್ ಒಂದು ಮಾತು ಹೇಳಿದರು ನಮ್ಮಿಬ್ರಿಗೂ, ಇದನ್ನು ಕಟ್ ಮಾಡದೆ ಟೆಲಿಕಾಸ್ಟ್ ಮಾಡಬೇಕು ಅಂತ ಹೇಳಿ ವಾರ್ನಿಂಗ್ ಕೊಟ್ಟು ಪೋಸ್ಟ್ ಮಾಡಿಸಿದ್ರು. ಏನಂದರೆ, ಈ ಏಜಲ್ಲಿ ಆಗುವಂಥ ಪ್ರೀತಿ ಇನ್ಫ್ಯಾಕ್ಚುಯೇಷನ್ ಇರ್ಬೋದು, ಮತ್ತೊಂದು ಮತ್ತೊಂದು ಏನೇ ಇದ್ದರೂ ಮನ್ಸು ಯಾವಾಗಲೂ ಮಗು ಥರನೇ ಇರಬೇಕು ಅನ್ನೋ ಒಂದು ಕಿವಿ ಮಾತು ನಮ್ಮೆಲ್ರಿಗೂ ಹೇಳಿದರು ಸರ್. ಸೊ ಅದ್ರ ಮುಖಾಂತರ ಈ ಮೂವಿ ನೋಡಿದಾಗ ನಿಜವಾಗ್ಲೂ ಮನ್ಸಿಗೆ ತುಂಬಾ ಟಚ್ ಆಯಿತು movie. I am really happy because Kannada movie after Bheema ನಾನು ಮತ್ತೆ ಇವಾಗ ಈ ಮೂವಿನೇ ನೋಡಿದ್ದು. ಸೊ ನಂಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ನಾನು ಎಲ್ರಿಗೂ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಕನ್ನಡ ಸಿನಿಮಾನ ಬಂದು ಥಿಯೇಟರ್ಗೆ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ಮೂವಿ ತುಂಬ ಚೆನ್ನಾಗಿದೆ. ಅದು ಸರ್ ಸಪೋರ್ಟ್ ಮಾಡ್ತಾರೆ ಅಂತಾರೆ, ಚೆನ್ನಾಗಿರಬೇಕು ಅಷ್ಟೇ. ನನಗೆ ಜಾಸ್ತಿ ಮಾತಾಡಕ್ಕೆ.
Thank you, ಒಳ್ಳೇದಾಗಲಿ. ಇನ್ಯಾರಿದ್ದಾರಪ್ಪ?
ಹಾಂ sir, couple, one more couple ಬನ್ನಿ.
ಬನ್ನಿ ಪ್ಲೀಸ್, ಮಾತಾಡಿ.
ನಮ್ಮ ಬೇಬಿ ಹೋದ್ರಾ?
ನಮಸ್ತೆ, ನನ್ನ ಹೆಸರು ಹೇಮಾ ಭಾರತಿ ಅಂತ. ನನ್ನ husband, ours is also love marriage. ಈ ಕಡೆ ನಮ್ಮದು ಲವ್ ಮ್ಯಾರೇಜೇ. Congratulations for each and every one, ಪ್ರತಿಯೊಬ್ಬರಿಗೂ, ಆಡಿಯನ್ಸಲ್ಲಿರೋರು ನೀವು ಪ್ಲಸ್ ಬ್ಯೂಟಿಫುಲಿ ಆ್ಯಕ್ಟೆಡ್. ಯೂಶ್ವಲಾಗಿ ನಾನು ಎಮೋಷ್ನಲ್ ಅಲ್ಲ, ನಾನು ಯಾವುದಕ್ಕೂ ಅಳೋದಿಲ್ಲ. ಬಟ್ ನಮ್ಮ ಹಸ್ಬೆಂಡ್ ಇವತ್ತು ಅವ್ರು ಅಳೋದು ನೋಡಿ ನಂಗೆ ಅಳು ಬಂತು. It was very, very, very beautifully executed, and thank you so much and congratulation. Thank you for everyone. ಇಷ್ಟು ಜನ ಬರ್ತೀರಾ ಅಂತಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆ್ಯಕ್ಚುಲಿ ನಾನೇ ಬರ್ತೀನಿ ಅಂತಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತಿಲಕ್ ನನ್ನ ಕರೆದ. Tilak was my student NSDಯಲ್ಲಿ. So thank you so much and beautifully executed. ನಿಮ್ಮ ಆ್ಯಕ್ಟಿಂಗ್ ಪ್ರತಿಯೊಬ್ಬರದು, it didn't look like ಅವ್ರು ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ ಅಂತ. So I was very, very touched by it.
Movie ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಇಷ್ಟ ಇದೆ ಆ್ಯಕ್ಚುಲಿ. ಆ್ಯಂಡ್ ಎಲ್ಲರಿಗೂ ಒಂದೊಂದು ಕಡೆ ಕನೆಕ್ಟ್ ಆಗುತ್ತೆ ಅನ್ಸುತ್ತೆ. ಮೂವಿ ನೋಡಿದ್ರೆ ಎಲ್ಲರ ಲೈಫಲ್ಲೂ ಕನೆಕ್ಟ್ ಆಗುತ್ತೆ ಅನ್ಸುತ್ತೆ. ನೋಡಿ, ನಾನು ಲವ್ ಮಾಡಿ ಪ್ರೊಫೆಷನ್ನೇ ಚೇಂಜ್ ಮಾಡ್ಬಿಟ್ಟಿದ್ದೀನಿ. ಇಂಜಿನಿಯರ್ ಆಗಿದ್ದವ್ನು ಡ್ಯಾನ್ಸರ್ ಆಗಿದ್ದೀನಿ. ಸಮ್ಟೈಮ್ಸ್ ಎಲ್ಲ ಅಂದರೆ ಏನಂದರೆ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ, ಎಲ್ಲ ಆಡಿಯನ್ಸ್ಗೂ ಯಾರು ಬಂದ್ರೂ ಕನೆಕ್ಟ್ ಆಗುತ್ತೆ. ನಿಮ್ಮ ಲೈಫಲ್ಲಿ ನೀವು ಒಂದ್ಸರಿ ಎಲ್ಲಾದರೂ ಕನೆಕ್ಟ್ ಆಗ್ತೀರಾ ಈ ಮೂವಿಲಿ ಅನಿಸುತ್ತೆ ನನಗೆ. Thank you so much. Thank you for Vijay sir for promoting beautiful movie.
ಸ್ವಲ್ಪ ಹತ್ರನಾದ್ರೂ ನಿಂತ್ಕೊಳ್ಳಿ, ಡ್ಯಾನ್ಸ್ ಮಾಡ್ಕೊಂಡು ಈ ಕಡೆ ಬಂದ್ಬಿಟ್ರು ಅವರು.
ಒಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಕ್ಸಸ್ ಆಗಿದ್ದು ಲವ್ ವಿಷಯ ಬಂದು ಕನ್ವಿನ್ಸ್ ಮಾಡಬೇಕು ಪೇರೆಂಟ್ಸ್ನ. ಮತ್ತು ಅದರಲ್ಲಿ ಏನಂತಾರೆ, If it is true love, you can convince anybody. ಖಂಡಿತವಾಗ್ಲೂ ನೀವು ಮಾತಾಡೋ ಒಂದು ಶಕ್ತಿ ಇದೆಯಲ್ಲ, ಅದರಿಂದ ಪ್ರತಿಯೊಂದು ಸಾಲ್ವ್ ಆಗುತ್ತೆ. ಪ್ರಾಬ್ಲಮ್ ಅಂತ ಮಾತ್ರ ಅಲ್ಲ, ಖುಷಿನೂ ಅಷ್ಟೇ. ನೀವು ಮಾತಾಡಿ ಅದನ್ನು ಶೇರ್ ಮಾಡ್ಕೋಬೇಕು. ಇದು ನಾನು ನಮ್ಮ ಹಸ್ಬೆಂಡಿಂದ ಕಲ್ತಿರೋದು. ಯೂಶ್ವಲಾಗಿ ಅವ್ರು ಮಾತಾಡೋದೇ ಇಲ್ಲ, ಬಟ್ ಅವ್ರು ಮಾತಾಡಿದ್ರೆ it's to the point. So ಖಂಡಿತವಾಗ್ಲೂ ನೀವು ಮಾತಾಡಬೇಕು. ಅವ್ರು ಯಾವತ್ತೂ ಮಾತಾಡದೇ ಇರೋರು ಅವ್ರ ಪೇರೆಂಟ್ಸ್ ಹತ್ರ ಎಷ್ಟು ಮಾತಾಡಿದ್ರು ಅಂದರೆ I was very touched by it. So ಒಬ್ರು ಹೇಳ್ದಂಗೆ it has to be a true love and believe in it, and it's beautiful. And this film is perfect for the meaning of love, whether it's a parents, whether it's a love, or it's even the bonding about the child. Because we have just baby, 3 months baby ಇದೆ ನಮ್ಮ ಹತ್ರ. ಅವ್ರ ತಂದೆ ಹೆಣ್ಮಗು ಬೇಕು ಬೇಕು ಅಂತ ಹೆಣ್ಮಗು ಮಾಡ್ಕೊಂಡ್ರು. ಅವ್ರು ಹೇಳ್ತಾನೆ ಇದ್ರು, ನಾನು ಮದುವೆ ಮಾಡಿದ್ರೆ ಮನೇಲೇ ಇಟ್ಕೋತೀನಿ ನನ್ನ ಮಗಳನ್ನ, ಬಟ್ ಮದುವೆ ಮಾಡ್ತೀನಿ. <laughs> So I can understand that ಈ ಮೂವಿ ನೋಡಿದ್ಮೇಲೆ it's the parents how much they love ಅಂತ. So
Yes, thank you Vijay sir.